ಸ್ನೇಹಿತರೆ ನಮಸ್ಕಾರ. ಇದೀಗ ತಾನೇ ಬಂದಿರುವ ಎರಡು ಮುಖ್ಯವಾದ ಮಾಹಿತಿಗಳು. ದ್ವಿತೀಯ ಪಿಯುಸಿಯ ಫಲಿತಾಂಶ ಪ್ರಕಟವಾಗುತ್ತಿದ್ದಂತೆ ಜಾಸ್ತಿ ಮಾರ್ಕ್ಸು ಬಂದಿಲ್ಲ ಅಥವಾ ಫೇಲ್ ಆದವು ಎಂಬ ಕಾರಣಕ್ಕೆ ಆರು ವಿದ್ಯಾರ್ಥಿಗಳು ಬಲಿಯಾಗಿದ್ದಾರೆ. ಮತ್ತೊಂದೆಡೆಯಲ್ಲಿ ಸತತ ಮೂರು ದಿನ ಕುಸಿತ ಕಂಡಂತ ಚಿನ್ನ ಈಗ ಕಳೆದ ಎರಡೇ ದಿನಗಳಲ್ಲಿ ಮತ್ತೆ ಗಗನಕ್ಕೇರಿದೆ. ತೊಂಬತ್ತೈದು ಸಾವಿರ ಗಡಿ ದಾಟಿದ ಚಿನ್ನ. ಆರ್ಥಿಕ ತಜ್ಞರು ಏನು ಹೇಳುತ್ತಾರೆ? ಚಿನ್ನ ಮತ್ತೆ ಬೀಳುತ್ತಾ ಅಥವಾ ಚಿನ್ನ ಮತ್ತೆ ಮೇಲೇರುತ್ತಾ? ಎರಡು ಮಾಹಿತಿಯನ್ನು ಡೀಟೇಲ್ ಆಗಿ ನೋಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲು ಬಾರಿ ಭೇಟಿ ಕೊಡ್ತಾ ಇದ್ರೆ ದಯವಿಟ್ಟು ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಒಂದು ಗಂಟೆ ಕಾಣಿಸಬಹುದು, ಅದು ಕೂಡ ಕ್ಲಿಕ್ ಮಾಡಿದರೆ ರಾಜ್ಯದ ಮುಖ್ಯವಾದ ಮಾಹಿತಿಗಳು ನಿಮಗೆ ಮೊದಲು ಸಿಗುತ್ತವೆ. ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡ್ತಾ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೌದು ಸ್ನೇಹಿತರೆ, ಕರ್ನಾಟಕದಲ್ಲಿ ದ್ವಿತೀಯ ಪಿ ಯು ಪರೀಕ್ಷೆಯ ಫಲಿತಾಂಶ ಪ್ರಕಟವಾಗಿದೆ. ಹೌದು, ಮಂಗಳವಾರ ಒಂಬತ್ತು ಏಪ್ರಿಲ್ ಅಂದು ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟಗೊಂಡಿದ್ದು, ಒಟ್ಟಾರೆ ಕರ್ನಾಟಕದಲ್ಲಿ ಶೇಕಡ ಎಪ್ಪತ್ಮೂರರಷ್ಟು ವಿದ್ಯಾರ್ಥಿಗಳು ಈ ಬಾರಿ ಉತ್ತಮ ಅಂಕಗಳೊಂದಿಗೆ ಪಾಸಾಗಿದ್ದಾರೆ. ಆದರೆ ಮತ್ತೊಂದೆಡೆಯಲ್ಲಿ ಉತ್ತೀರ್ಣರಾಗದ ಅಥವಾ ಫೇಲ್ ಆಗಿರುವ ವಿದ್ಯಾರ್ಥಿಗಳಿಗೆ ಎರಡು ಮತ್ತು ಮೂರನೇ ಪರೀಕ್ಷೆಗೆ ಶುಲ್ಕವಿಲ್ಲದೆ ವ್ಯವಸ್ಥೆ ಮಾಡುತ್ತೇವೆ ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು ಕೂಡ ಭರವಸೆ ಕೊಟ್ಟಿದ್ದಾರೆ. ಇಷ್ಟಾದರೂ ಕೂಡ ಅನುತ್ತೀರ್ಣಗೊಂಡಂತ ನಿರೀಕ್ಷಿಸಿದ ಮಾರ್ಕ್ಸು ಬಂದಿಲ್ಲ ಎಂಬ ಕಾರಣಕ್ಕೆ ನೊಂದು ಆರು ವಿದ್ಯಾರ್ಥಿಗಳು ತಮ್ಮ ಪ್ರಾಣವನ್ನೇ ಬಿಟ್ಟಿದ್ದಾರೆ. ಹೌದು, ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ ವಿದ್ಯಾರ್ಥಿಗಳು ಪಿಯುಸಿಯಲ್ಲಿ ಸರಿಯಾದ ಅಂಕ ಬಂದಿಲ್ಲ ಎಂಬ ಕಾರಣಕ್ಕೆ ತಮ್ಮ ಪ್ರಾಣವನ್ನೇ ಬಿಟ್ಟಿದ್ದಾರೆ. ಹೌದು ಸ್ನೇಹಿತರೆ, ಇಂದು ಒಂದು ಕಡೆಯಲ್ಲಿ ಪೋಷಕರ ಪ್ರೆಷರ್ ಆದ್ರೆ ಮತ್ತೊಂದಡಿಯಲ್ಲಿ ಸೊಸೈಟಿಯ ಎಕ್ಸ್ಪೆಕ್ಟೇಷನ್ ಇರುತ್ತವೆ. ಇದನ್ನ ಮೀಟ್ ಮಾಡಲಿಲ್ಲ ಎಂಬ ಕಾರಣಕ್ಕೆ ಇಂದು ಎಷ್ಟೋ ವಿದ್ಯಾರ್ಥಿಗಳು ಒದ್ದಾಡುತ್ತಿದ್ದಾರೆ. ಹೌದು, ಬದುಕಿದ್ರೆ ಹತ್ತು ಬಾರಿ ಪಿಯುಸಿ ಎಕ್ಸಾಮ್ ಬರಿಬಹುದು, ಆದ್ರೆ ಜೀವವೇ ಇಲ್ಲದೆ ಹೋದ್ರೆ ಆಗ ಏನು ಮಾಡೋದು ಸ್ನೇಹಿತರೆ? ಜೀವಕ್ಕಿಂತ ಮಾರ್ಕ್ಸ್ ಮುಖ್ಯ ಆಗಿ ಹೋಯ್ತಾ ಎನ್ನುವಂತೆ ಆಗಿದೆ. ಹೌದು, ಈಗ ನೀವು ಸ್ಕ್ರೀನ್ ಮೇಲೆ ಒಂದು ವಿದ್ಯಾರ್ಥಿನಿಯ ಫೋಟೋ ನೋಡ್ತಿರ್ಬೋದು. ಈ ವಿದ್ಯಾರ್ಥಿನಿ ಹೆಸರು ಐಶ್ವರ್ಯ. ಮೈಸೂರು ಜಿಲ್ಲೆಯ ಒಂಟಿಕೊಪ್ಪಲಿನ ಸರ್ಕಾರಿ ಕಾಲೇಜಲ್ಲಿ ದ್ವಿತೀಯ ಪಿಯುಸಿ ಬರೆದಿದ್ರು. ಆದ್ರೆ ಇದೀಗ ಇವರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಅದೇ ರೀತಿ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಫೇಲ್ ಆದ ವಿಷಯ ತಿಳಿದು ಆಘಾತಕ್ಕೊಳಗಾದಂತ ಕೃಪಾ ಎಂಬ ವಿದ್ಯಾರ್ಥಿನಿಯು ಕೂಡ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಇನ್ನು ಮತ್ತೊಂದಡಿಯಲ್ಲಿ ಬೆಂಗಳೂರಲ್ಲಿ ಮನೋಜ್ ಎಂಬ ವಿದ್ಯಾರ್ಥಿ ದ್ವಿತೀಯ ಪಿಯುಸಿಯಲ್ಲಿ ಎಪ್ಪತ್ತೊಂಬತ್ತರಷ್ಟು ಅಂಕ ಗಳಿಸಿದ್ರು ಕೂಡ ಅದನ್ನು ಕೂಡ ಕಡಿಮೆ ಎಂದು ಭಾವಿಸಿ ಮನನೊಂದು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಒಟ್ಟಿನಲ್ಲಿ ಸ್ನೇಹಿತರೆ, ಜೀವಕ್ಕಿಂತ ಮಾರ್ಕ್ಸ್ ಮುಖ್ಯ ಆಗಿ ಹೋಯ್ತಾ ಎನ್ನುವಂತೆ ಆಗಿದೆ. ಇದಕ್ಕೆ ನಿಮ್ಮ ಅನಿಸಿಕೆಯನ್ನು ನೀವು ಕಮೆಂಟ್ ಮಾಡಿ. ಇನ್ನಿದೀಗ ಎರಡನೇ ಮುಖ್ಯವಾದ ಮಾಹಿತಿಗೆ ಹೋಗೋಣ ಸ್ನೇಹಿತರೆ. ಚಿನ್ನ ಪ್ರಿಯರಿಗೆ ಶಾಕಿಂಗ್ ಸುದ್ದಿ ಬಂದಿದೆ. ಹೌದು, ಈ ಒಂದು ಹಿಂದೆ ತೊಂಬತ್ತೆರಡು ಸಾವಿರ ರೂಪಾಯಿ ಇದ್ದಂತ ಇಪ್ಪತ್ನಾಲ್ಕು ಕ್ಯಾರೆಟ್ ಹತ್ತು ಗ್ರಾಂ ಚಿನ್ನವು ಸತತವಾಗಿ ಇಳಿಕೆ ಕಂಡು ಎಂಬತ್ತೊಂಬತ್ತು ಸಾವಿರ ಬಂದಿತ್ತು. ಇದರಿಂದ ಚಿನ್ನ ಪ್ರಿಯರಿಗೆ ಒಂದು ಖುಷಿ ಉಂಟಾಗಿತ್ತು. ಆದ್ರೆ ಇದೀಗ ಕಳೆದ ಎರಡು ದಿನಗಳಲ್ಲಿ ಸತತವಾಗಿ ಚಿನ್ನ ಮತ್ತೆ ಗಗನಕ್ಕೇರಿ ಈಗ ಮತ್ತೆ ಬರೋಬ್ಬರಿ ತೊಂಬತ್ತೈದು ಸಾವಿರ ರೂಪಾಯಿ ಗಡಿ ದಾಟಿದೆ. ಹೌದು ಗೆಳೆಯರೆ, ಚೀನಾ ಮತ್ತು ಅಮೆರಿಕ ನಡುವಿನ ಪ್ರತಿ ಸುಂಕದ ವ್ಯಾಪಾರ ಬಿಕ್ಕಟ್ಟು ಜಾಗತಿಕ ಪರಿಣಾಮ ಬೀರುತ್ತಿರುವುದಲ್ಲದೆ ಕಳೆದ ಎರಡು ದಿನಗಳಲ್ಲಿ ಚಿನ್ನದ ಬೆಲೆಯು ಕೂಡ ಬರೋಬ್ಬರಿ ಐದು ಸಾವಿರ ರೂಪಾಯಿ ಏರಿಕೆಯಾಗಿದೆ. ಹೌದು, ಈ ಒಂದು ಹಿಂದೆ ಜಾಗತಿಕ ಮಾರುಕಟ್ಟೆ ಆಗಿರುವ ಷೇರು ಮಾರುಕಟ್ಟೆ, ಕ್ರಿಪ್ಟೋ ಮಾರುಕಟ್ಟೆಯು ಕೂಡ ಟ್ರಂಪ್ ಸುಂಕದ ನೀತಿಯಿಂದ ಪಾತಾಳಕ್ಕೆ ಕುಸಿದಿತ್ತು. ಇದೇ ಬೆನ್ನಲ್ಲೇ ಚಿನ್ನ ಮತ್ತು ಬೆಳ್ಳಿಯ ಬೆಲೆಗಳು ಕೂಡ ಎಂಬತ್ತೊಂಬತ್ತು ಸಾವಿರ ರೂಪಾಯಿ ಗಡಿ ಬಂದಿತ್ತು. ಆದರೆ ಇದೀಗ ಏಕಾಏಕಿ ಕ್ರಿಪ್ಟೋ ಮಾರುಕಟ್ಟೆ, ಷೇರು ಮಾರುಕಟ್ಟೆ ಸೇರಿದಂತೆ ಎಲ್ಲದರಲ್ಲೂ ಕೂಡ ಚೇತರಿಕೆ ಕಂಡಿದೆ. ಅದೇ ರೀತಿ ಚಿನ್ನದ ಬೆಲೆಯು ಕೂಡ ಈಗ ಮತ್ತೆ ಗಗನಕ್ಕೇರಿ ತೊಂಬತ್ತೈದು ಸಾವಿರದ ನಾಲ್ಕುನೂರು ರೂಪಾಯಿ ಆಗಿದೆ. ಹೌದು ಗೆಳೆಯರೆ, ಇಂದು ವಾಣಿಜ್ಯ ನಗರಿ ಮುಂಬೈನಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ ಹತ್ತು ಗ್ರಾಂ ಚಿನ್ನದ ಬೆಲೆ ಎಂಬತ್ತೇಳು ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿಗೆ ಏರಿಕೆ ಆದರೆ, ಮತ್ತೊಂದೆಡೆಯಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ ಹತ್ತು ಗ್ರಾಂ ಚಿನ್ನದ ಬೆಲೆಯು ತೊಂಬತ್ತೈದು ಸಾವಿರದ ನಾಲ್ಕುನೂರು ರೂಪಾಯಿಗೆ ಹೆಚ್ಚಳವಾಗಿದೆ. ಇದೇ ಒಂದು ಚಿನ್ನ ಕಳೆದ ಐದು ದಿನಗಳ ಹಿಂದೆ ಎಂಬತ್ತೊಂಬತ್ತು ಸಾವಿರ ಆಸುಪಾಸು ಬಂದಿತ್ತು ಸ್ನೇಹಿತರೆ. ಹೌದು, ಇದೀಗ ಡೊನಾಲ್ಡ್ ಟ್ರಂಪ್ ಅವರು ಆಮದು ಸುಂಕು ಏನು ಹೊಸ ನೀತಿಯನ್ನು ಘೋಷಣೆ ಮಾಡಿದ್ರು, ಅದನ್ನ ತೊಂಬತ್ತು ದಿನಗಳವರೆಗೆ ವಿನಾಯಿತಿ ಕೊಟ್ಟಿದ್ದಾರೆ. ಅಂದ್ರೆ ಮೂರು ತಿಂಗಳ ನಂತರ ಈ ಕುರಿತಂತೆ ಮತ್ತೊಮ್ಮೆ ಪ್ರತಿ ಸುಂಕದ ವಿಚಾರ ಕುರಿತಂತೆ ಘೋಷಣೆ ಮಾಡುವ ಹೇಳಿಕೆ ಕೊಟ್ಟಿದ್ದಾರೆ. ಇದರಿಂದ ಷೇರು ಮಾರುಕಟ್ಟೆ, ಕ್ರಿಪ್ಟೋ ಮಾರುಕಟ್ಟೆ ಮತ್ತು ಎಲ್ಲ ಒಂದು ಜಾಗತಿಕ ಮಾರುಕಟ್ಟೆಗಳಲ್ಲಿ ಚೇತರಿಕೆ ಕಂಡಿದೆ ಸ್ನೇಹಿತರೆ. ಹೌದು, ಭಾರತದ ಷೇರು ಮಾರುಕಟ್ಟೆ ನಿಫ್ಟಿ ನಾಲ್ಕುನೂರು ಅಂಕ ಮೇಲೆ ಬಂದ್ರೆ ಸೆನ್ಸೆಕ್ಸ್ ಒಂದು ಸಾವಿರ ಅಂಕ ಇಂದು ಚೇತರಿಕೆ ಕಂಡಿದೆ. ಇದರಿಂದ ಚಿನ್ನ ಮತ್ತು ಬೆಳ್ಳಿ ಬೆಲೆಯು ಕೂಡ ಏರಿಕೆ ಆಗಿದೆ. ಒಂದು ಕಡೆಯಲ್ಲಿ ಆರ್ಥಿಕ ತಜ್ಞರು ಶೇಕಡ ನಲವತ್ತರಷ್ಟು ಚಿನ್ನ ಬಿದ್ದು ಐವತ್ತೈದು ಸಾವಿರ ಅರವತ್ತು ಸಾವಿರ ಆಸುಪಾಸು ಬರುತ್ತೆ ಎಂದು ಹೇಳುತ್ತಿದ್ರೆ, ಇನ್ನು ಕೆಲವು ತಜ್ಞರು ಇದೇ ಒಂದು ವರ್ಷದ ಹಂತದವರೆಗೆ ಅಂದ್ರೆ ಡಿಸೆಂಬರ್ ವೇಳೆಗೆ ಚಿನ್ನ ಒಂದು ಲಕ್ಷ ಗಡಿ ದಾಟುತ್ತೆ ಎಂದು ಕೂಡ ಹೇಳುತ್ತಿದ್ದಾರೆ. ಯಾವುದು ನಂಬಬೇಕು, ಯಾವುದು ಬಿಡಬೇಕು ಎನ್ನುವುದು ಗೊತ್ತಾಗದಂತಾಗಿದೆ. ನಿಮ್ಮ ಪ್ರಕಾರ ಚಿನ್ನ ಬೀಳಬೇಕು ಅಥವಾ ಚಿನ್ನ ಏರಬೇಕು? ನಿಮ್ಮ ಅನಿಸಿಕೆಗಳನ್ನ ಈಗಲೇ ಕಮೆಂಟ್ ಮಾಡಿ. ಈ ಮಾಹಿತಿ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ. ಎಲ್ಲ ಮಾಹಿತಿ ಬೇಕಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.